Dharmasthala ಸಾಮೂಹಿಕ ಅಂತ್ಯಕ್ರಿಯೆ ಪ್ರಕರಣದ ತನಿಖೆ ನಡೆಸುತ್ತಿರುವ ವಿಶೇಷ ತನಿಖಾ ತಂಡ ಎಸ್ಐಟಿ ಸೋಮವಾರ ದೂರುದಾರ ಸಾಕ್ಷಿಯ ನೆರವಿನೊಂದಿಗೆ ನೇತ್ರಾವತಿ ಸ್ನಾನಘಟ್ಟದ ಬಳಿಯ ಪ್ರದೇಶಗಳಿಗೆ ಭೇಟಿ ನೀಡಿತು. ಇಲ್ಲಿ ಶವಗಳನ್ನು ಹೂಳಲಾಗಿದೆ ಎಂದು ವರದಿಯಾಗಿದೆ. ಪ್ರಕರಣದ ದೂರುದಾರರೂ ಆಗಿರುವ ಸಾಕ್ಷಿಯನ್ನು ಮುಖಕ್ಕೆ ಮುಸುಕು ಹಾಕಿಕೊಂಡಿದ್ದರೂ ಬಿಗಿ ಪೊಲೀಸ್ ಭದ್ರತೆಯಲ್ಲಿ ಸ್ಥಳಕ್ಕೆ ಕರೆದೊಯ್ಯಲಾಯಿತು. ಎಸ್ಐಟಿ ಅಧಿಕಾರಿಗಳಾದ ಜಿತೇಂದ್ರಕುಮಾರ್ ದಯಾಮ ಮತ್ತು ಸೈಮನ್ ಸಿ ಅವರೊಂದಿಗೆ ಸಾಕ್ಷಿಯು ನೇತ್ರಾವತಿ ನದಿಯ ದಡದಲ್ಲಿರುವ ಸುಮಾರು 2 ಕಿಲೋಮೀಟರ್ ದೂರದ ಅರಣ್ಯ ಪ್ರದೇಶಕ್ಕೆ ಪ್ರಯಾಣಿಸಿದರು. ಶವ ಹೂಳಿದ 13 ಸ್ಥಳಗಳ ಗುರುತು. ಸಾಕ್ಷಿಯು ಶವಗಳನ್ನು ಹೂಳಲಾಗಿದೆ ಎಂದು ನಂಬಲಾದ ಪ್ರದೇಶದಲ್ಲಿ 13 ಸ್ಥಳಗಳನ್ನು ಗುರುತಿಸಿದ್ದಾರೆ. ಎಸ್ಐಟಿ ಅಧಿಕಾರಿಗಳು ಪ್ರತಿ ಸ್ಥಳವನ್ನು ಜಿಪಿಎಸ್ ಬಳಸಿ ಜಿಯೋ ಟ್ಯಾಗ್ ಮಾಡಿ ತಡೆಗೋಡೆ ಟೇಪ್ನಿಂದ ಗುರುತಿಸಿದ್ದಾರೆ. ಪ್ರತಿ ಸ್ಥಳಕ್ಕೆ ಗುರುತಿನ ಸಂಖ್ಯೆಯನ್ನು ಸಹ ನೀಡಲಾಗಿದ್ದು, ಡ್ರೋನ್ ಬಳಸಿ ವಿಡಿಯೋ ದೃಶ್ಯಗಳನ್ನು ರೆಕಾರ್ಡ್ ಮಾಡಲಾಗಿದೆ. ತನಿಖೆಗೆ ಸಹಾಯ ಮಾಡಲು ಅರಣ್ಯ, ಕಂದಾಯ ಮತ್ತು ಸರ್ವೆ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು. ಗುರುತಿಸಲಾದ ಸ್ಥಳಗಳ ವಿವರ. ಸಾಕ್ಷಿ ಗುರುತಿಸಿದ ಎಲ್ಲಾ 13 ಸ್ಥಳಗಳು dharmasthala ಪೊಲೀಸ್ ಠಾಣೆಯಿಂದ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿವೆ. ಅವುಗಳಲ್ಲಿ ಎಂಟು ಸ್ಥಳಗಳು ನೇತ್ರಾವತಿ ನದಿಯ ದಡದಲ್ಲಿವೆ. ನಾಲ್ಕು ಸ್ಥಳಗಳು ನೇತ್ರಾವತಿ ಸೇತುವೆಯನ್ನು ಸ್ನಾನದ ಘಟ್ಟಕ್ಕೆ ಸಂಪರ್ಕಿಸುವ ರಸ್ತೆಯ ಪಕ್ಕದಲ್ಲಿವೆ. ಒಂದು ಸ್ಥಳವು ಘಾಟ್ಗೆ ಹೊಂದಿಕೊಂಡಿರುವ ಸಣ್ಣ ಅಣೆಕಟ್ಟಿನ ಬಳಿಯ ತೆರೆದ ಪ್ರದೇಶದಲ್ಲಿದೆ. ಸಾಕ್ಷಿಯ ಮಾನಸಿಕ ಸ್ಥಿತಿ. ಪ್ರಕರಣದ ಬಗ್ಗೆ ತಿಳಿದಿರುವ ಮೂಲಗಳ ಪ್ರಕಾರ ಸಾಕ್ಷಿಯು ತನ್ನ ಹೇಳಿಕೆಗಳಲ್ಲಿ ಪ್ರಾಮಾಣಿಕನಾಗಿ ತೋರುತ್ತಾನೆ. ಆದರೆ ಅವನ ಮನಸ್ಸಾಕ್ಷಿ ಅವನನ್ನು ಕಾಡುತ್ತಿದೆ. ಊಟ, ನಿದ್ರೆ ಮತ್ತು ಸಾಮಾನ್ಯ ಜೀವನ ನಡೆಸಲು ಅವನಿಗೆ ಕಷ್ಟವಾಗುತ್ತಿದೆ ಎಂದು ಹೇಳುತ್ತಾನೆ. ಭೂತಕಾಲವು ಅವನನ್ನು ಕಾಡುತ್ತಿರುವಂತೆ ತೋರುತ್ತಿದೆ ಎಂದು ಮೂಲಗಳು ಡಿಎಚ್ಗೆ ತಿಳಿಸಿವೆ. ಕಾರ್ಯಾಚರಣೆಯ ವಿವರ. ಬೆಳಗ್ಗೆ 10 ಗಂಟೆ ಸುಮಾರಿಗೆ ಸಾಕ್ಷಿ ತನ್ನ ಕಾನೂನು ತಂಡದೊಂದಿಗೆ ಬೆಳ್ತಂಗಡಿಯಲ್ಲಿರುವ ಎಸ್ಐಟಿ ಕಚೇರಿಯಲ್ಲಿ ಹಾಜರಾದರು. ಸುಮಾರು ಬೆಳಗ್ಗೆ 11 ಗಂಟೆ 50 ನಿಮಿಷರ ಹೊತ್ತಿಗೆ ಎಸ್ಐಟಿ ಅಧಿಕಾರಿಗಳು ಅವರನ್ನು ಸ್ನಾನಘಾಟ್ ಬಳಿಯ ಸ್ಥಳಕ್ಕೆ ಕರೆದೊಯ್ದರು. ಮೊದಲ ದಿನ ಸುಮಾರು 15 ಸ್ಥಳಗಳನ್ನು ಗುರುತಿಸಲು ಎಸ್ಐಟಿ ತಂಡ ಯೋಜಿಸಿತ್ತು. ಮಧ್ಯಾಹ್ನ 2 ಗಂಟೆಯ ಹೊತ್ತಿಗೆ ಸಾಕ್ಷಿ ನದಿ ದಂಡೆಯ ಉದ್ದಕ್ಕೂ ಎಂಟು ಸ್ಥಳಗಳನ್ನು ತೋರಿಸಿದ್ದರು. dharmasthala ಪೊಲೀಸ್ ಠಾಣೆಯಲ್ಲಿ ಊಟ ಮಾಡಿದ ನಂತರ ತಂಡವು ಕಾಡಿನಲ್ಲಿ ತನ್ನ ಕೆಲಸವನ್ನು ಪುನರಾರಂಭಿಸಿತು. ಊಟದ ನಂತರ ಸಾಕ್ಷಿ ಅರಣ್ಯ ಪ್ರದೇಶದಲ್ಲಿ ರಸ್ತೆಯ ಪಕ್ಕದಲ್ಲಿ ಇನ್ನೂ ನಾಲ್ಕು ಸ್ಥಳಗಳನ್ನು ಗುರುತಿಸಿದರು. ನಂತರ ಅವರು ಸಣ್ಣ ಅಣೆಕಟ್ಟಿನ ಬಳಿಯ ಕೊನೆಯ ಸ್ಥಳವನ್ನು ತೋರಿಸಿದರು. ನೇತ್ರಾವತಿ ನದಿಗೆ ಅಡ್ಡಲಾಗಿ ಹೆಚ್ಚುವರಿ ಸ್ಥಳಗಳನ್ನು ಗುರುತಿಸಲು ತಂಡವು ಉದ್ದೇಶಿಸಿತ್ತು. ಆದಾಗ್ಯೂ, ಕನ್ಯಾಡಿ ಬಳಿಯ ಸೇತುವೆಯನ್ನು ದಾಟಲು ಪ್ರಯತ್ನಿಸಿದಾಗ ಭಾರೀ ಮಳೆ ಸುರಿಯಿತು. ಸಂಜೆ 6 ಗಂಟೆಯ ನಂತರ ಕತ್ತಲೆ ಕವಿದಿದ್ದರಿಂದ ಹುಡುಕಾಟವನ್ನು ಆ ದಿನಕ್ಕೆ ಸ್ಥಗಿತಗೊಳಿಸಲಾಯಿತು.
ಮುಂದಿನ ಹಂತಗಳು. ಕೆಲವು ಸ್ಥಳಗಳಲ್ಲಿ ಒಂದಕ್ಕಿಂತ ಹೆಚ್ಚು ಶವಗಳಿರಬಹುದು ಎಂದು ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ನಿಖರ ಸಂಖ್ಯೆಯನ್ನು ಶವಗಳನ್ನು ಹೊರತೆಗೆದ ನಂತರವೇ ದೃಢಪಡಿಸಲಾಗುವುದು. ಹೆಚ್ಚಿನ ಶಂಕಿತ ಸಮಾಧಿ ಸ್ಥಳಗಳನ್ನು ಗುರುತಿಸುವ ಕಾರ್ಯಾಚರಣೆ ಮಂಗಳವಾರ ಮುಂದುವರಿಯುವ ನಿರೀಕ್ಷೆಯಿದೆ. ಅಧಿಕೃತ ಮೂಲಗಳ ಪ್ರಕಾರ, ಈ ಪರಿಶೀಲನೆಯು ಸಮಾಧಿ ತೆಗೆಯಲು ಕಾನೂನು ಅನುಮತಿ ಪಡೆಯಲು ಅಗತ್ಯವಿರುವ ಪ್ರಕ್ರಿಯೆಯ ಭಾಗವಾಗಿದೆ. SIT ತಂಡವು ಕಳೆದ 2 ದಿನಗಳಲ್ಲಿ, ಜುಲೈ 26 ಮತ್ತು 27, ಮಂಗಳೂರಿನ ಮಲ್ಲಿಕಟ್ಟೆಯಲ್ಲಿರುವ ಪಿಡಬ್ಲ್ಯೂಡಿ ತಪಾಸಣಾ ಬಂಗಲೆಯಲ್ಲಿ ದೂರುದಾರ ಸಾಕ್ಷಿಯ ಹೇಳಿಕೆಗಳನ್ನು ದಾಖಲಿಸಿಕೊಂಡಿತ್ತು. ಪಂಚಾಯತ್ನ ಹಕ್ಕುಗಳು ಬಹಿರಂಗ: ವಕೀಲರು. Dharmasthala ಸಾಮೂಹಿಕ ಅಂತ್ಯಕ್ರಿಯೆ ಪ್ರಕರಣದ ಬೆಳವಣಿಗೆ: ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶ್ರೀನಿವಾಸ ರಾವ್ ಅವರ ಹೇಳಿಕೆಗಳು ಪೊಳ್ಳು ಎಂದು ವಕೀಲ ಮಂಜುನಾಥ್ ಎನ್ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಎಲ್ಲಾ ಅಂತ್ಯಕ್ರಿಯೆಗಳನ್ನು ಅಧಿಕೃತ ಮಾರ್ಗಗಳ ಮೂಲಕ ಸರಿಯಾದ ದಾಖಲೆಗಳೊಂದಿಗೆ ನಡೆಸಲಾಗಿದೆ ಎಂದು ಅವರು ಹೇಳಿದ್ದಾರೆ.